ಒಂದ್ಸಲ ಏನ್ ಎಷ್ಟು ಮಾಡ್ತಾರಲ್ಲ, ಮುಂದಿನ ಸಲ ಮತ್ತೆ ಕರೆಕ್ಷನ್ಗೆ ಬರಬಾರ್ದು. ಮತ್ತು ಅದ್ರೊಳಗೆ ಒಂದು.
ಆ, ಇದು ಪೇಮೆಂಟ್ ಅನ್ನು ಮಾಡಿ ಹಾಗೂ ಸರ್ಕಾರದ ಆದೇಶದಂತೆ ಇಪ್ಪತ್ತೈದು ಜನರನ್ನು ಆಪರೇಟರ್ ಮಾಡಿ.
ಇವತ್ತಿನ ದಿವಸ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಪೂಜ್ಯ ಮಹಾಪೌರರು ಮತ್ತು ಉಪ ಮಹಾಪೌರರ ಒಂದು ಉಪಸ್ಥಿತಿಯಲ್ಲಿ ಆ, ಮತ್ತು ನಮ್ಮ ಸ್ಥಾಯಿ ಕಮಿಟಿಯ ಎಲ್ಲ ಮೆಂಬರ್ಸ್ ಕೂಡ ಇದ್ದರು, ಭಾಗವಹಿಸಿದರು. ಮುಖ್ಯವಾಗಿ ಇವತ್ತು ಏನಪ್ಪ ಅಂದ್ರೆ, ಕೆಲವೊಂದು ಜಾಹೀರಾತು ಇದರ ಫಲಕಗಳನ್ನು ಯಾವ ರೀತಿ ಮಾಡಬೇಕು, ಅದನ್ನ ಯಾಕೆ ಕೆಳಗಡೆ ನಾವು ಬೈಲಾಗಳನ್ನು ಮಾಡಿಕೊಂಡು ಯಾವ ರೀತಿ ತೆರಿಗೆಯನ್ನು ಅಥವಾ ನಮ್ಮ ಸರ್ವಿಸ್ ಚಾರ್ಜಸನ್ನು ಕಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅದರದ್ದೊಂದು ಬೈಲಾನ ನಾವು ಮಾಡ್ತಾಯಿದ್ವಿ. ಅದಲ್ಲದೆ ಭಾಳಷ್ಟು ಟ್ಯಾಕ್ಸ್ಗಳಲ್ಲಿ ಒಂದು ಕ್ಲ್ಯಾರಿಟಿ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಯಾರೂ ಎಕ್ಸ್ಪರ್ಟ್ಸ್ ಇಲ್ಲ. ಎಕ್ಸ್ಪರ್ಟ್ಸ್ ಇಲ್ಲದೇ ಇರೋದರಿಂದ ಅದ್ರ ಬಗ್ಗೆ ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡಿರಿ ಮತ್ತು ಎಕ್ಸ್ಪರ್ಟ್ಗಳ ಬೇಡಿಕೆಗಳು ಇದ್ದರೆ ನಾವು ಸರ್ಕಾರಕ್ಕೆ ಬೇಡಿಕೆ ಇಡೋಣ. ಅದರಿಂದ ನಮ್ಮ ಮಹಾನಗರಕ್ಕೆ ತೆರಿಗೆ ಹಾನಿ ಆಗ್ತಾಯಿದೆ.
ಹಾನಿ ಆಗ್ತದೆ.
ಆ ರೀತಿ ಆಗಬಾರ್ದು ಅನ್ನೋದು ನಾವು ಇವತ್ತು ನಿರ್ಧಾರ ತೊಗೊಂಡಿದ್ವಿ. ಅದೆಲ್ಲ ಈಗ ನೋಡಿ, ಎಲ್ಲಿ ಇದು ಯಾವುದು ಸ್ಕೂಲ, ಪೋದ್ದಾರ್ ಸ್ಕೂಲ್ದು, ಅದರಲ್ಲಿ ಕೂಡ ಭಾಳಷ್ಟು ತೆರಿಗೆಯಲ್ಲಿ ಲೋಪದೋಷಗಳಾಗಿ ಹಿಂದಿನ ಮೀಟಿಂಗ್ದಲ್ಲಿ ಕೂಡ ನಾವು ಹೆಲ್ಮೆಟ್ ಕೇಸಸ್ ನೋಡಿದ್ವಿ. ಆ ರೀತಿ ಆಗಿದಾವೆ. ಪ್ರತಿ ಒಂದರಲ್ಲಿ ತೆರಿಗೆ ಬಗ್ಗೆ ಯಾವುದೇ ಕ್ಲ್ಯಾರಿಟಿ ಇಲ್ಲ. ಅದಕ್ಕೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳಲ್ಲಿ ಭಾಳಷ್ಟು ತೆರಿಗೆ ಲೋಪದೋಷಗಳಾಗ್ತಾ ಇದ್ದಾವೆ. ಮತ್ತು ಅದಲ್ಲದೆ ಈಗ ಎ ಆಸ್ತಿ ಮತ್ತು ಬಿ ಆಸ್ತಿ ಏನು ನಾವು ಮಾಡ್ತಾಯಿದ್ವಿ, ಭಾಳಷ್ಟು ಜನ ನಮ್ಗೆ ಕೇಳಿ ಬರತ್ತಿದೆ. ಏಜೆಂಟ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಇನ್ನುಳಿದ ಏನು ನೀವು ಅಪ್ರೂವಲ್ ಮಾಡ್ತಾರಲ್ಲ, ಅದನ್ನ ಮನೆಗಳಲ್ಲಿ ಸಹಿತ ಫೈಲ್ ಇಟ್ಕೊಂಡಾರ.
ಮನೆಗೆ ಫೈಲ್ ಹೋಯ್ತು ಒಯ್ತಾರೆ.
ಹಂಗೇನಾರ ಆಗಿದ್ರೆ ಅದನ್ನ ಕಂಪ್ಲೇಂಟ್ ಕೊಟ್ಟು ನೀವು ಸರ್ಚ್ ಮಾಡಿಸ್ರಿ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಡಿಸಿಷನ್ ತೊಗೊಂಡಿದ್ವಿ. ಮತ್ತು ಹಿಂದಿನೂ ಕೆಲವೊಂದಿಷ್ಟು ಇದು ಮಾಡಿದ್ವಿ. ಮತ್ತು ಮೂವತ್ತು ಜನ ಅದೇನು ಕಂಪ್ಯೂಟರ್ ಆಪ್ರೇಟರ್ ತೊಗೊಂಡಿದ್ವಲ್ಲ, ಅವ್ರಿಗೆ ಕೂಡ ಮೂರು ತಿಂಗಳದ ತೆರಿಗೆ ಇದು ಮಾಡ್ರಿ ಅಂತ ಹೇಳಿದ್ವಿ ನಾವು, ಪಗಾರಗಳನ್ನು ಮಾಡಿರಿ ಪೇಮೆಂಟ.
ಔಟ್ಸೋರ್ಸ್ ಪೇಮೆಂಟ್, ಹಾಂ.
ಅದಲ್ಲದೆ ಈಗ ಮತ್ತೆ ಯಾರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ತೊಗೋಬೇಕೈತಿ, ಅವ್ರನ್ನೂ ಅಧಿಕೃತವಾಗಿ ತೊಗೋರಿ, ಎಕ್ಸ್ಪರ್ಟ್ಸ್ ಇರುವಂಥವ್ರನ್ನ ತೊಗೋರಿ. ಭಾಳಷ್ಟು ಲೋಪದೋಷಗಳು ಕರೆಕ್ಷನ್ ಭಾಳಷ್ಟು ಆಗಿದ್ದಾವೆ.
ಲೋಪದೋಷ ಆಗಬಾರ್ದು.
ಅದರಿಂದ ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಕಾರ್ಪೊರೇಟ್ರಿಗೂ ಮಹಾಪೌರಿಗಿನ ಹೆಚ್ಚು ಟೀಕೆ ಟಿಪ್ಪಣಿಗಳು ಬರ್ತಾವೆ.
ಓ ಗುರಿ ಆಗ್ತಾ ಇದ್ದಾರೆ.
ಹಾಂ, ಈಗ ಯಾರು ಮಾಡ್ಯಾರಪ್ಪ ಅಂದ್ರೆ ಅದನ್ನ ಅಧಿಕಾರಿಗಳು ಪರಿಶೀಲನೆ ಮಾಡಿ ಸರಿಯಾದಂಥ ವ್ಯಕ್ತಿಗಳನ್ನ ತೊಗೊಲಿಲ್ಲ ಅಂದ್ರೆ ನಮಗೆ ಬರ್ತೈತಿ.
ಹ್ಞೂ
ಹಾಂ, ಅದಕ್ಕೆ ಈ ಹಿಂದೆಲ್ಲ ಅದ ಊಹಾಪೋಹಗಳು ಇದ್ದಾವೆ. ಅದಕ್ಕೆ ಅದನ್ನು ಕರೆಕ್ಷನ್ ಮಾಡೋ ಸಲುವಾಗಿ ಇವತ್ತು ಒಂದು ಮಹತ್ವದ ನಿರ್ಧಾರ ಅಧ್ಯಕ್ಷತೆಯಲ್ಲಿ ತಗೊಂಡು
ಸರ್, ಆ ಪೊದ್ದಾರ್ ಸ್ಕೂಲ್ ಬಗ್ಗೆ ಏನು ಕೌನ್ಸಿಲಿಂಗ್ ಹೋಗ್ತೈತೆ ವಿಷಯ ಏನು ಇಲ್ಲೇ ಮುಗೀತು?
ಕೌನ್ಸಿಲ್ಗೆ ಹೋಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಕೌನ್ಸಿಲ್ಗೆ ಹೋಗಿ ನಿರ್ಧಾರ ಆಗ್ತದೆ.
ಕೌನ್ಸಿಲ್ ಕೌನ್ಸಿಲ್ ಹ್ಞೂ
ಅದರಲ್ಲಿ ಕೂಡ ಲೋಪದೋಷಗಳು ಅದಾವು, ಕೇಸ್ ಮಾಡಿದ್ದಾರೆ, ಕೇಸ್ದಾಗ ವಿಡ್ರಾಲ್ ಆಗ್ಯಾವು.
ಹ್ಞೂ ಓಕೆ ಸರ್.
ಅದಲ್ಲದೆ ಇದು ಇವನ್
ಸರ್, ಶೇಕಡ ನಾಲ್ಕರಿಂದ ಶೇಕಡ ಮೂರರಷ್ಟು ತೆರಿಗೆ ವಿನಾಯಿತಿ ಮಾಡಬೇಕು.
ಅದರಲ್ಲಿ ಒಂದು ಲೋಪದೋಷಗಳಂದರೆ ಏನಾಗಿತ್ತಪ್ಪ, ನಾ ಇಲ್ಲಿ ನಾವು ತೆರಿಗೆ ಕಮಿಟಿ ಒಳಗೆ ನಾಲ್ಕು ಪರ್ಸೆಂಟ್ ಮಾಡಿದ್ವಿ ಲಾಸ್ಟ್ ಟೈಮ್.
ಎಸ್ ಎಸ್ ಮಾಡಿ
ಅದು ಕೌನ್ಸಿಲ್ಗೆ ಹೋದಾಗ ಅದಕ್ಕೆ ಸಜೆಷನ್ ಬಂತು, ತ್ರೀ ಪರ್ಸೆಂಟ್ ತಗೋರಿ, ಒಮ್ಮೆ ಟ್ಯಾಕ್ಸ್ ಹೊರೆ ಆಗಬಾರ್ದು ಅಂದಾಗ ಅದನ್ನು ತ್ರೀ ಸಂಗ್ರಹದಲ್ಲಿ ಪ್ರತಿಯೊಬ್ಬರ ಆರ್ಯಗಳು ಇರಬೇಕು, ಬಿಲ್ ಕಲೆಕ್ಟರ್ ಇರಬೇಕು. ಆ ಟೈಮ್ದಾಗ ನಾವು ನಗರ ಸೇವಕರನ್ನು ಕೂಡ ನಿಮ್ಮ ಜೊತೆ ತಗೋರಿ, ಅವ್ರು ಕನ್ವೀನಿಯನ್ಸ್ ಮಾಡಿ ಹೇಳ್ತಾರೆ, ಡಿಫಿಕಲ್ಟೀಸ್ ಏನೈತಿ ಸಾಲ್ವ್ ಆಕೈತಿ. ಅದಕ್ಕೆ ಈ ಸಲ ತೆರಿಗೆ ಹೆಚ್ಚಿಗೆ ಕಲೆಕ್ಟ್ ಮಾಡುವ ಗುರಿಯನ್ನು ನಾವು ಹೊಂದಿದ್ವಿ. ಈಗಾಗಲೇ ನಲ್ವತ್ತು ಕೋಟಿವರೆಗೆ, ನಲ್ವತ್ತು ನಲ್ವತ್ತ್ಮೂರು ಕೋಟಿವರೆಗೆ ಒಂದು ತೆರಿಗೆ ಸಂಗ್ರಹ ಆಗಿದೆ.
ಪರ್ಸೆಂಟೇಜ್.
ಆದರೆ ಇನ್ನೂ ಭಾಳಷ್ಟು ಆಗಬೇಕಾಗಿದೆ, ಇಂಪ್ರೂವ್ಮೆಂಟ್ ಆಗೋ ದೃಷ್ಟಿಯಿಂದ ಮುಂದಿನ ದಿವಸಗಳಲ್ಲಿ ಅದನ್ನು ಕೈಗೊಳ್ರಿ ಅಂತ ಹೇಳಿದ್ವಿ ನಾವು.
ಓಕೆ ಸರ್. ತಮ್ಮ ಪರಿಚಯ ಸ್ವಲ್ಪ ಹೇಳ್ಬಿಡಿ ಸರ್.
ಹನುಮಂತ ಕೊಂಗಾಲಿ, ಆಡಳಿತ ಪಕ್ಷದ ನಾಯಕರು, ಮಹಾನಗರ ಪಾಲಿಕೆ ಬೆಳಗಾವಿ. ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿದಂಥ ನೇತ್ರ ಭಾಗವತ್ ಅವರು ಮತ್ತು ಮಹಾಪೌರರಾದಂಥ ಮಂಗೇಶ್ ಪವಾರ್ ಅವರು, ಉಪಮಹಾಪೌರರಾದಂಥ ವಾಣಿ ಜೋಶಿಯವರು ಕೂಡ ಉಪಸ್ಥಿತಿಯಲ್ಲಿ ಈ ಸಭೆಯನ್ನು ನಾವು ಯಶಸ್ವಿಯಾಗಿ ಕೆಲವೊಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡಿ ಪಾಸ್ ಮಾಡಿದ್ದೀವಿ.
ಎ ಮತ್ತು ಬಿ ಖಾತಾ ಮಾಡಿದ್ರಿಂದ ಅದು ಜನರಿಗೆ ತುಂಬ ಪ್ರಾಬ್ಲಮ್ಸ್, ಯಾಕೆಂದರೆ ಬೇಗ ಬೇಗ ಆಗ್ತಿಲ್ಲ ಅಂತ. ಅದ್ರ ಸಲುವಾಗಿ ನಾವೇನು ಮಾಡ್ತಿದ್ದೀವಿ ಈಗ ಅಂದರೆ ಇಪ್ಪತ್ತೈದು ಕಂಪ್ಯೂಟರ್ ಆಪ್ರೇಟರ್ಗಳನ್ನು ಹೆಚ್ಚಾಗಿ ತೆಗೆದುಕೊಂಡು ಅವರನ್ನು ಜಾಸ್ತಿ ಇದು ಮಾಡಿ ಜನರಿಗೆ ಒಂದು ಅನುಕೂಲವಾಗುವಂತೆ ಒಂದು ನಾವು ಇದೊಂದು ನಿರ್ಧಾರ ಮಾಡಿ ಒಂದು ಇಪ್ಪತ್ತೈದು ಆಪ್ರೇಟರ್ಗಳನ್ನು ಕಂಪ್ಯೂಟರ್ ಆಪ್ರೇಟರ್ಗಳನ್ನು ತಗೋಬೇಕಂತ ನಾವು ನಿರ್ಧಾರ ಮಾಡಿದ್ದೀವಿ. ಇದೊಂದು ಜನರಿಗೆ ಒಂದು ಅನುಕೂಲವಾಗುತ್ತೆ. ಇನ್ನೊಂದು ಏನು ಹೇಳಬೇಕಂತಂತಂದರೆ ಟ್ಯಾಕ್ಸ್ ಕಲೆಕ್ಷನ್ ಅಂತ ಹೇಳ್ತಿದ್ದಾರೆ. ಟ್ಯಾಕ್ಸ್ ಕಲೆಕ್ಷನ್ನ ಆಲ್ರೆಡಿ ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಒಂದು ಟೀಮನ್ನು ಮಾ ಟೀಮ್ ಮಾಡ್ತೀವಿ, ನಾವೆಲ್ಲ ನಗರ ಸೇವಕರ ಜೊತೆ ಹೋಗಿ ಇದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಒಂದು ಒಳ್ಳೆಯ ಒಂದು ಸಂದೇಶವಾಗಿದೆ. ಅಥವಾ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಇನ್ನೂವರೆಗೆ ಈ ಪೀರಿಯಡಲ್ಲಿ ತುಂಬ ಹೆಚ್ಚಾಗಿದೆ ಅಂತಂತಂದರೆ ಈ ವರ್ಷ ಕೂಡ ಟ್ಯಾಕ್ಸ್ ಕಲೆಕ್ಷನ್ ಹೆಚ್ಚಾಗಿದೆ ಅಂತ ನಮ್ಮ ಸಿಬ್ಬಂದಿಯವರು ಹೇಳ್ತಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ರೀತಿ ಇನ್ನು ಮುಂದೆಯೂ ಸಹ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಇರ್ಬೋದು ಅಥವಾ ನಮ್ಮ ಆಡಳಿತ ಪಕ್ಷದ ನಾಯಕರು ಎಲ್ಲರೂ ನಾವು ಸೇರಿ ಒಂದು ಮಹಾನಗರ ಪಾಲಿಕೆಗೆ ಒಂದು ಒಳ್ಳೆಯ ಆದಾಯ ಬರುವಂತಹ ಒಂದು ನಾವು ಒಂದು ನಿರ್ಧಾರವನ್ನು ಕೈಗೊಂಡು ಮುಂದಿನ ದಿನಗಳಲ್ಲಿಯೂ ಸಹ ಒಂದು ಒಂದು ಯಾವುದೇ ಚೆನ್ನಾಗಿ ಒಂದು ನಿರ್ಧಾರ ತೆಗೆದುಕೊಂಡು ಟ್ಯಾಕ್ಸ್ ಕಲೆಕ್ಷನ್ ಮಾಡುವ ಮಾಡುವ ರೀತಿ ನಾವು ಮಾಡ್ತಿದ್ದೀವಿ.
ಓಕೆ, ತಮ್ಮ ಪರಿಚಯ ಸ್ವಲ್ಪ ಹೇಳ್ಬಿಡಿ.
ನೇತ್ರಾವತಿ ವಿನೋದ್ ಭಾಗವತ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ.